ಹಲೋ ಎವ್ರಿವನ್, 35ನೇ ಪ್ರಶ್ನೆಯನ್ನ ನೋಡೋಣ. ಚೆಲುವೆ ಪುಡಿ ತಯಾರಿಕೆಯ ರಾಸಾಯನಿಕ ಸಮೀಕರಣ ಬರೆಯಿರಿ. ಚೆಲುವೆ ಪುಡಿಯನ್ನ ಸುಣ್ಣದ ತಿಳಿ ನೀರನ್ನ ಬಳಸಿ ತಯಾರು ಮಾಡ್ತೀವಿ. ಅದು ಹೇಗೆ ಅಂತ ಅಂದ್ರೆ ರಾಸಾಯನಿಕ ಸಮೀಕರಣ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್, ಇದು ಸುಣ್ಣದ ತಿಳಿ ನೀರು, ಇದನ್ನ ಕ್ಲೋರಿನ್ನ ಜೊತೆ ವರ್ತಿಸಿದಾಗ, ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಕ್ಲೋರಿನ್ ಜೊತೆಗೆ ವರ್ತಿಸಿದಾಗ ಏನಾಗತ್ತೆ? CaOCl2 ಅನ್ನುವಂತಹ ಒಂದು ಸಂಯುಕ್ತ ಉಂಟಾಗತ್ತೆ. ಅದರ ಜೊತೆನಲ್ಲಿ ನೀರು ಉಂಟಾಗತ್ತೆ. ಈ CaOCl2 ಏನಿದೆ ಇದನ್ನ ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್ ಅಂತ ಹೇಳ್ತೀವಿ. ಇದನ್ನೇ ಆಡು ಭಾಷೆಯಲ್ಲಿ ಚೆಲುವೆ ಪುಡಿ ಅಂತ ಕರೆಯೋದು, ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್. ಸೊ ಇದರ ತಯಾರಿಕೆಯ ರಾಸಾಯನಿಕ ಸಮೀಕರಣ ಈ ರೀತಿಯಾಗಿ ಬರಿಬೇಕು.